ಚಳಿಗಾಲ ಬಂತು ಅಂದರೆ ಸಾಕು, ಸ್ಕಿನ್ನೆಲ್ಲ ಡ್ರೈ ಆಗೋಗ್ಬಿಡುತ್ತೆ. ಆ ಡ್ರೈ ಆಗಿದ್ರಿಂದ ಎಷ್ಟೊಂದು ಸಮಸ್ಯೆಗಳುಂಟಾಗುತ್ತೆ. ಹಾಗಾದರೆ ದೇಹದ ಆರೋಗ್ಯ ಮತ್ತು ಚರ್ಮದ ಆರೋಗ್ಯವನ್ನು ಈ ಒಂದು ಸಮಯದಲ್ಲಿ ಯಾವ ರೀತಿ ಕಾಪಾಡ್ಕೊಳ್ಬೋದು ಇಂದಿನ ವಿಡಿಯೋಲಿ ತಿಳ್ಕೊಳ್ಳೋಣ. ಚಳಿಗಾಲದಲ್ಲಿ ತಂಪು ವಾತಾವರಣ ಇರುತ್ತೆ, ಹೆಚ್ಚಾಗಿ ನಮಗೆ ಬಾಯಾರಿಕೆನೇ ಆಗೋದಿಲ್ಲ. ಆದ್ದರಿಂದ ತುಂಬ ಜನ ಸಾಕಷ್ಟು ನೀರು ಕುಡಿಯೋದನ್ನು ತಪ್ಪಿಸ್ತಾರೆ. ಆಮೇಲೆ ಮೂತ್ರ ವಿಸರ್ಜನೆಗೆ ಹೋಗಬೇಕಾಗತ್ತೆ ಅಂತ ಎಷ್ಟೊಂದು ಜನರು ಚಳಿಗಾಲದಲ್ಲಿ ಸಾಕಷ್ಟು ನೀರನ್ನು ಕುಡಿಯೋದೇ ಇಲ್ಲ. ಬೇಕಿರೋ ಅಷ್ಟು ದ್ರವ ಪದಾರ್ಥನ ನಾವು ಸೇವನೆ ಮಾಡಲಿಲ್ಲ ಅಂದರೆ ಸೀಸನ್ ಚೇಂಜ್ ಆಗ್ತಿದ್ದಂಗೆ ಎಷ್ಟೊಂದು ರೀತಿ ಸಮಸ್ಯೆಗಳು ಕೂಡ ಉಂಟಾಗೋಕ್ಕೆ ಸ್ಟಾರ್ಟ್ ಆಗೋಗ್ಬಿಡುತ್ತೆ. ಚಳಿಗಾಲದಲ್ಲಿ ಕಡಿಮೆ ನೀರು ಕುಡಿದ್ರೆ ಒಣ ಚರ್ಮದ ಸಮಸ್ಯೆ ಕಾಡುತ್ತೆ. ಇದು ಚರ್ಮದ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ನಮ್ಮ ಚರ್ಮವು ಚಳಿಗಾಲದಲ್ಲಿ ಹೆಚ್ಚು ಒಣಗುತ್ತೆ. ಚಳಿಗಾಲದಲ್ಲಿ ಉಂಟಾಗೋ ಒಣ ಚರ್ಮ ಸಮಸ್ಯೆ ತುರಿಕೆಗೂ ಕೂಡ ಕಾರಣವಾಗುತ್ತೆ. ಚರ್ಮದ ಹೊರಪದರ ಸಮರ್ಪಕವಾಗಿ ತೇವವಾದರೆ ವಿಷಕಾರಿ ಅಂಶಗಳು ಹೊರ ಹೊರಟೋಗುತ್ತೆ ಮತ್ತು ಪೋಷಕಾಂಶಗಳು ಚರ್ಮದ ಕೋಶಗಳನ್ನು ತಲುಪುತ್ತೆ. ಚರ್ಮವು ಚೆನ್ನಾಗಿ ಹೈಡ್ರೀಕರಿಸಿದ್ರೆ ಕಿರಿಕಿರಿ ಕಡಿಮೆ ಆಗೋಗುತ್ತೆ. ಅದಕ್ಕಾಗಿ ಮೊದಲನೇದು ಆಯಿಲ್ ಮಸಾಜ್. ಮುಖದ ಮೇಲೆ ನೈಸರ್ಗಿಕ ತೈಲ ಬಳಸೋದು ಪ್ರಯೋಜನಕಾರಿ. ಇದು ನಿಮ್ಮ ಚರ್ಮದಲ್ಲಿ ತೇವಾಂಶ ಉಳಿಸಿಕೊಳ್ಳಲು ಸಹಾಯ ಮಾಡುತ್ತೆ. ಚಳಿಗಾಲದಲ್ಲಿ ಯಾವಾಗಲೂ ರಾತ್ರಿಯಲ್ಲಿ ತೆಂಗಿನ ಎಣ್ಣೆಯನ್ನು ಚರ್ಮಕ್ಕೆ ಹಾಕಿ ಮಸಾಜ್ ಮಾಡಬೇಕು. ಇನ್ನು ಕಠಿಣವಾದಂತಹ ಕ್ಲೆನ್ಸರ್ಗಳ ಬಳಕೆನ ಮಾಡಬಾರ್ದು. ಕಠಿಣವಾದಂತಹ ಕ್ಲೆನ್ಸರ್ಗಳು, ಫೇಸ್ ವಾಶ್ಗಳು ತ್ವಚೆಯ ನೈಸರ್ಗಿಕ ತೇವಾಂಶವನ್ನು ತೆಗೆದು ಹಾಕ್ಬಿಡುತ್ತೆ. ಇದರ ಪರಿಣಾಮವಾಗಿ ಚರ್ಮದ ಮೇಲಿನ ಪದರದಲ್ಲಿ ಬಿರುಕುಗಳು ಉಂಟಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಚರ್ಮವು ಶುಷ್ಕ, ಬಿರುಕು ಮತ್ತು ಕೆಂಪು ಕಾಣಿಸಿಕೊಳ್ಬೋದು. ಮುಖ ತೊಳೆಯಲು ಉತ್ತಮ ಗುಣಮಟ್ಟದ ಫೇಸ್ ವಾಶನ್ನು ಬಳಸಿ. ಇನ್ನು ಹೆಚ್ಚು ಹೆಚ್ಚು ನೀರನ್ನು ಕುಡೀರಿ. ಈಗಾಗಲೇ ನಾನು ಹೇಳಿದೆ, ಯಾಕಂದರೆ ನೀರು ರಕ್ತನಾಳಕ್ಕೆ ಪ್ರವೇಶಿಸಿದ ನಂತರ ಅದು ಜೀವಕೋಶಗಳನ್ನು ಹೈಡ್ರೇಟ್ ಮಾಡುತ್ತೆ. ನೈಸರ್ಗಿಕವಾಗಿ ಚರ್ಮವನ್ನು ಹೈಡ್ರೇಟ್ ಮಾಡಲು ಇದೊಂದು ಅತ್ಯುತ್ತಮವಾದಂತಹ ಮಾರ್ಗ ಅಂತ ಹೇಳ್ಬೋದು. ಇನ್ನು ಈ ಸಂದರ್ಭದಲ್ಲಿ ಕೆಫಿನ್ನು ಮತ್ತು ಆಲ್ಕೋಹಾಲು ಬಳಸಬೇಡಿ. ಅದಕ್ಕೆ ಬದಲಾಗಿ ನೈಸರ್ಗಿಕ ಪಾನೀಯಗಳನ್ನ ತಗೊಳ್ಳಿ. ಕೆಫಿನ್ ಮತ್ತು ಆಲ್ಕೋಹಾಲ್ ಚರ್ಮದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಅದ್ರ ಬದಲು ಹರ್ಬಲ್ ಟೀ, ನಿಂಬೆ ಪಾನಕ, ತೆಂಗಿನ ನೀರು, ಹೀಗೆ ಇತ್ಯಾದಿ ರೀತಿಯ ನೈಸರ್ಗಿಕ ಪಾನೀಯಗಳನ್ನ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿ. ಇನ್ನು ಜಾಸ್ತಿ ನೀರಿನ ಅಂಶ ಇರುವಂತಹ ಆಹಾರಗಳನ್ನ ತಗೊಳ್ಳೋಕ್ಕೆ ಪ್ರಯತ್ನ ಪಡಿ. ದೇಹ ಮತ್ತು ಚರ್ಮದ ನೀರಿನ ಪ್ರಮಾಣವು ಆಹಾರ ಸೇವನೆಯ ಮೇಲೆ ಪರಿಣಾಮ ಬೀರುತ್ತೆ. ಚರ್ಮವನ್ನು ಹೈಡ್ರೇಟ್ ಮಾಡಲಿಕ್ಕೆ ನೀರು ಭರಿತ ಆಹಾರ ತುಂಬ ಉತ್ತಮ. ಸ್ಟ್ರಾಬೆರಿ, ಕಿತ್ತಳೆ, ಬಾಟಲ್ ಸೋರೆಕಾಯಿ, ಚೀನಿಕಾಯಿ, ಕಲ್ಲಂಗಡಿ ಹಣ್ಣು ಜ್ಯೂಸ್ಗಳನ್ನು ಸೇವಿಸೋದು ಒಳ್ಳೆಯದು. ಚಳಿಗಾಲದಲ್ಲಿ ತ್ವಚೆಯು ಹೆಚ್ಚು ಶುಷ್ಕವಾಗಿರುತ್ತೆ. ಇಂತಹ ಸಮಯದಲ್ಲಿ ಮಾಯಿಶ್ಚರೈಸ್ಗಳನ್ನು ಹೆಚ್ಚಾಗಿ ಬಳಸಬೇಕು. ಇದು ಡ್ರೈ ಸ್ಕಿನ್ಗೆ ತುಂಬ ಉತ್ತಮ. ಸಪೋಸ್ ಆಯಿಲಿ ಸ್ಕಿನ್ ಇತ್ತು ಅಂತಂದರೆ ಆಯಿಲ್ ಬೇಸ್ಡ್ ಮಾಯಿಶ್ಚರೈಸರ್ನ ಯೂಸ್ ಮಾಡೋದು ಉತ್ತಮ ಅಲ್ಲ. ಅದಕ್ಕೆ ಬದಲಾಗಿ ವಾಟರ್ ಬೇಸ್ಡ್ ಮಾಯಿಶ್ಚರೈಸರ್ಗಳನ್ನ ಆಯ್ಕೆ ಮಾಡ್ಕೊಳ್ಳೋದು ಉತ್ತಮವಾಗುತ್ತೆ. ಇನ್ನು ಚಳಿಗಾಲದಲ್ಲಿ ತ್ವಚೆ ಒಣಗೋದ್ರಿಂದ ವಿಪರೀತ ತುರಿಕೆ ಆಗುತ್ತೆ, ಕಡಿತ ಆಗುತ್ತೆ, ಇದೆಲ್ಲ ಸಾಮಾನ್ಯ. ಈ ಸಮಸ್ಯೆಗೆ ಲೋಳೆ ರಸವನ್ನು ಬಳಸಿ. ಆಲೋವಿರಾದ ಸಿಪ್ಪೆ ಹಾಗೂ ಮುಳ್ಳನ್ನು ಪ್ರತ್ಯೇಕಿಸಿ ತುರಿಕೆ ಇರೋ ಅಥವಾ ಒಣ ಚರ್ಮಕ್ಕೆ ಹಚ್ಚಿ ಅರ್ಧ ಗಂಟೆ ಬಳಿಕ ಮುಖನ ವಾಶ್ ಮಾಡಿ. ಇನ್ನು ಟೊಮೊಟೊ ಪೇಸ್ಟ್ ರೋಸ್ ವಾಟರ್ ಬೆರೆಸಿ ಕೈ, ಕಾಲು, ಕುತ್ತಿಗೆಗೆ ಹಚ್ಚಿ. ಇದರಿಂದ ತ್ವಚೆ ಒಡೆಯೋದಿಲ್ಲ. ಜೇನುತುಪ್ಪಕ್ಕೆ ಗುಲಾಬಿ ನೀರನ್ನು ಬೆರೆಸಿ ಪೇಸ್ಟ್ ತಯಾರಿಸಿ ಹಚ್ಚಿದ್ರೆ ತ್ವಚೆ ಒಣಗೋದಿಲ್ಲ. ಇನ್ನು ಸ್ನಾನ ಮಾಡೋ ಅರ್ಧ ಗಂಟೆ ಮೊದಲು ಎಳ್ಳೆಣ್ಣೆ ಹಚ್ಚಿ ಮಸಾಜ್ ಮಾಡಿ. ಕಿತ್ತಳೆ ಹಣ್ಣಿನ ಸಿಪ್ಪೆಯನ್ನು ಒಣಗಿಸಿ ಪುಡಿ ಮಾಡಿ ಜೇನುತುಪ್ಪದೊಂದಿಗೆ ಸೇರಿಸಿ ಮುಖಕ್ಕೆ ಹಚ್ಕೊಳ್ಳಿ. ಇದರಿಂದ ಮುಖ ಒಳೆಯೋದ್ರೊಂದಿಗೆ ಡ್ರೈ ಸ್ಕಿನ್ ಸಮಸ್ಯೆ ಏನೂ ಕೂಡ ದೂರ ಆಗುತ್ತೆ. ಆಮೇಲೆ ಚಳಿಗಾಲದಲ್ಲಿ ಬಿಸಿ ನೀರಿನ ಸ್ನಾನ ಅನ್ನೋದು ಸ್ವಲ್ಪ ಅಪಾಯ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ತಲೆ ಹೊಟ್ಟು ಬರೋದಿರ್ಬೋದು, ಅಥವಾ ಬೇಗ ವಯಸ್ಸಾದೋ ರೀತಿ ಮುಖ ಕಾಣಿಸೋದಾಗ್ಬೋದು, ಮತ್ತು ಈ ರೀತಿ ಏನೇನೋ ತೊಂದರೆಗಳಾಗ್ತಾ ಹೋಗುತ್ತೆ. ಅದಕ್ಕೆ ಉಗುರು ಬೆಚ್ಚಗಿನ ನೀರನ್ನು ಬಳಸೋದು ತುಂಬ ಉತ್ತಮ. ಸಾಧ್ಯವಾದರೆ ತಣ್ಣೀರನ್ನು ಬಳಸಿದ್ರೆ ಇನ್ನೂ ಒಳ್ಳೆಯದು. ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.